ಇದು ರಾಜೇಶ್ ಅವರ ಸಮಾಧಿ. ಇದು ಗೋವಿಂದಪುರದಲ್ಲಿ ಸಿದ್ಧಲಿಂಗಪ್ಪ ಅವರು ರಾಜೇಶ್ ಅವರವ್ರಿಗೆ ಫ್ರೀಯಾಗಿ ಒಂದು ಸಮಾಧಿ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರು ಏನಾದರೂ ಕಾಸು ಗೀಸು ನಾವು ಕೊಡ್ತೀವಿ ಅಂತ ರಾಜೇಶ್ ಅವರು ಮನೆಯವ್ರು ಹೇಳಿದರೆ, ಅವರು ಬೇಡ, ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ ಅಂತೇಳ್ಬಿಟ್ಟು ಅವರಿಗೆ 35
76 36.
76 36 ಸೈಟ್ನಲ್ಲಿ ಫ್ರೀಯಾಗಿ ಸಮಾಧಿನ ಮಾಡಿದ್ದಾರೆ. ಇದು ಅವರು ರಾಜೇಶ್ ಅವ್ರ ಸಮಾಧಿ, ತಾವೆಲ್ಲ ನೋಡ್ಬೋದು. ನಾವು ಅವರಿಗೆ ತೋಟಕ್ಕೆ ಬಂದು ವಿಸಿಟ್ ಮಾಡಿದಾಗ ಅವರು ಕರ್ಕೊಂಡೋಗಿ ಅವರು ತೋಟದಲ್ಲಿ ಅವ್ರ ಸಮಾಧಿನ ಮತ್ತು ಎಲ್ಲ ತೋರಿಸಿದ್ರು. ಅವರು ಒಬ್ಬ ಕಾರ್ಮಿಕರಾಗಿ ಈ ಟಾಟಾ ಟೀನಲ್ಲಿ ಕೆಲಸ ಮಾಡ್ತಾಯಿದ್ರು. ಹಾಗೆ ಅವರಿಗೆ ಅಭಿಮಾನ ಜಾಸ್ತಿ ರಾಜೇಶ್ ಅವ್ರ ಮೇಲೆ. ಹಾಗಾಗಿ ನಾವು ಮತ್ತು ನಮ್ಮ ಸ್ನೇಹಿತರು ಮಲ್ಲಿಕಾರ್ಜುನ ಬಿಡ್ನಾಳ್ ಅಂತ ಬಿಟ್ಟು ಅವರು ಟಾಟಾದಲ್ಲಿ ಕೆಲಸ ಮಾಡ್ತಾಯಿದ್ರು.
ಅವರು ಅವರು ತೋಟದ.
ಅವರು ಸಹ ಈ ಒಂದು ಇಲ್ಲಿ ತೋಟಕ್ಕೆ ಬಂದಿದ್ದರು. ಹಾಗಾಗ್ಬಿಟ್ಟು ಅವರು ಸಹ ಕರ್ಕೊಂಬಂದು ಅವರೆಲ್ಲ ಸಿದ್ಧಲಿಂಗಪ್ಪನವರು ಮತ್ತು ಈ ಮಲ್ಲಿಕಾರ್ಜುನವರು ಇಬ್ಬರು ಸ್ನೇಹಿತರೆ. ಹಾಗಾಗಿ ಇವತ್ತು ನಾವು ಬನ್ನಿ ಅಂತ ಕರೆದ್ರು, ನಾವು ಬಂದಿದ್ವಿ. ಇವತ್ತು ನೋಡಿ, ಇದೆಲ್ಲ ಅವ್ರದ್ದು ಸಮಾಧಿ. ಅವರು ಈ ಥರ ದಾನವಾಗಿ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರನ್ನ ನಾವು ಹೆಮ್ಮೆ ಪಡಬೇಕು. ಯಾಕೆ ಅಂತಂದರೆ ನೋಡಿ, ಇವರು ಸಿದ್ಧಲಿಂಗಪ್ಪನವ್ರಂತ, ಇವರೇ ಅವರಿಗೆ ಜಾಗ ಕೊಟ್ಬಿಟ್ಟು ಭಾಳ ಒಂದು ಹೆಲ್ಪ್ ಮಾಡಿದ್ದಾರೆ. ಇಂಥ ಈಗಿನ ಕಾಲದಲ್ಲಿ ಈ ಥರ ಮಾಡೋಂಥ ಜನ ನಾವು ಹುಡುಕಿದ್ರು ಸಿಗಲ್ಲ. ಅದಕ್ಕೆ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಸಮಾಜ ಯಾವ ರೀತಿಯಲ್ಲಿ ಮುಂದುವರಿತದೆ, ಇವರು ರಾಜೇಶ್ ಅವರು ಯಾವ ರಾಜೇಶ್ ಅವರ ಅಭಿಮಾನ ಹೆಂಗಿದೆ ಅನ್ನೋದನ್ನು ತಾವೆಲ್ಲರೂ ಗಮನದಲ್ಲಿ ಇಟ್ಕೊಂಬಿಟ್ಟು ಇನ್ನು ಮುಂದಿನ ಜೀವನದಲ್ಲಾದ್ರೂ ತಾವು ಸಹ ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತ ಸಮಾಜದ ಜನತೆಗೆ ನಾವು ಮನವಿ ಮಾಡ್ಕೊತಾ ಇದ್ದೇವೆ. ನಮ್ಮ ಹೆಸರು MH Patil ಅವರು. ನಾವು ವೀರಶೈವ ಲಿಂಗಾಯತರ ಕಾರ್ಯದರ್ಶಿ, ಚಿಕ್ಕಬಾಣಾವರ. Thank you sir.